ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಾಲೆ ನಡೆಯಲಿದೆ. ಇದಾಗಲೇ ಬಹುತೇಕ ಫ್ಯಾನ್ಸ್ ಬಾಯಲ್ಲಿ ಗಿಲ್ಲಿ ನಟನ ಹೆಸರೇ ಬರ್ತಾ ಇದೆ. ಅದನ್ನು ಬಿಟ್ಟರೆ ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಹೆಸರು ಕೂಡ ಕೇಳಿ ಬರ್ತಿದೆ. ಇವರಲ್ಲಿ ಯಾರು ವಿನ್ ಆಗ್ತಾರೆ ಎನ್ನುವುದು ಕೆಲವೇ ದಿನಗಳಲ್ಲಿ ತಿಳಿಯಲಿದೆ. ಇಷ್ಟಕ್ಕೂ ಬಿಗ್ ಬಾಸ್ ಫಿನಾಲೆ ಹತ್ತಿರವಾಗ್ತಿದ್ದಂತೆ ಗಿಲ್ಲಿ ನಟನ ಮೇಲಿನ ಕ್ರೇಜ್ ಅಭಿಮಾನಿಗಳೇ ಹೆಚ್ಚಾಗ್ತಿದೆ. ಇದೀಗ ಒಂದು ಲೆವೆಲ್ ಮೇಲಕ್ಕೆ ಹೋಗಿದೆ. ಕುಮಾರ್ ಎನ್ನುವವರು ಮಂಡ್ಯದಿಂದ ಟ್ಯಾಟೂ ಹಾಕಿಸಿಕೊಳ್ಳಲು ಬಂದಿದ್ರು. ಅವರಿಗೆ ಟ್ಯಾಟೂ ಹಾಕುವಾಗ ಕಲಾವಿದ ಈ ಒಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ಗೂ ಹಾಗೂ ಕಲರ್ಸ್ ಕನ್ನಡ ವಾಹಿನಿಗೂ ಬಹುದೊಡ್ಡ ರಿಕ್ವೆಸ್ಟ್ ಮಾಡಿಕೊಳ್ತೇನೆ, ದಯವಿಟ್ಟು ಗಿಲ್ಲಿ ನಟನಿಗೆ ಬಾಚಣಿಗೆ ಕೊಡಿ, ಇಲ್ಲದೆ ಹೋದ್ರೆ ನನಗೆ ತುಂಬಾ ತೊಂದರೆಯಾಗುತ್ತೆ ಅಂತ ಫೇಮಸ್ ಟ್ಯಾಟೂ ಆರ್ಟಿಸ್ಟ್ ಅವರು ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಅಂದಹಾಗೆ ಟ್ಯಾಟೂ ಆರ್ಟಿಸ್ಟ್ಗೂ ಗಿಲ್ಲಿ ನಟನಿಗೂ ಬಾಚಣಿಗೂ ಏನಪ್ಪಾ ಸಂಬಂಧ ಅಂದ್ಕೊಳ್ಬಹುದು, ಅಲ್ಲೇ ಇರೋದು ಕುತೂಹಲ. ಇಂಥದೊಂದು ವಿಡಿಯೋವನ್ನು ಟ್ಯಾಟೂ ಗೋಸ್ಟ್ ಎನ್ನುವ ಇನ್ಸ್ಟಾಗ್ರಾಮ್ನಲ್ಲಿ ಕಲಾವಿದ ಒಬ್ಬರು ಪೋಸ್ಟ್ ಮಾಡಿಕೊಂಡಿದ್ರು. ಅದನ್ನ ನೀವೇ ಒಮ್ಮೆ ನೋಡ್ಕೊಂಡು ಬನ್ನಿ.
ಕಲರ್ಸ್ ಕನ್ನಡ ವಾಹಿನಿಯವ್ರಿಗೂ ಆಮೇಲೆ ಬಿಗ್ ಬಾಸ್ ಕಾರ್ಯಕ್ರಮದವ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಇರುವಂತ ಗಿಲ್ಲಿಗೆ ದಯವಿಟ್ಟು ಒಂದು ಬಾಚನ್ಗೆ ಕೊಟ್ಟು ಕಳಿಸಿ. ಯಾಕೆ ಅಂದ್ರೆ ಅಲ್ಲಿ ಎಲ್ಲಾ ಫೋಟೋದಲ್ಲೂ ಅವ್ರ ಕೂದಲು ಕೆದರ್ದಂಗೆ ಇರುತ್ತೆ. ಅದು ಮಾಡಕ್ಕೆ ಎಷ್ಟು ಕಷ್ಟ ಇದೆ ಗೊತ್ತಾ? ಸೊ ಇವ್ರು ಬಂದ್ಬಿಟ್ಟು ತನಾರ್ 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 ಅನ್ಕೊಂಡು ಮಂಡ್ಯದಿಂದ ಬಂದಿದ್ದಾರೆ ಗಿಲ್ಲಿ ಅವ್ರದ್ದು ಟ್ಯಾಟೂ ಹಾಕ್ಸ್ಬೇಕಂತೇಳಿ. First and first time Gilli ಅವ್ರದ್ದು ಟ್ಯಾಟೂ ಹಾಕಿಸ್ತಾರ ಅಂತ ಅವರು ಇವರೇ. ನಿಮ್ಮ ಹೆಸರೇನು?
ಕುಮಾರ್ ಅಂತ.
ಕುಮಾರ್ ಅಂತೇಳಿ. ಆ, ಗಿಲ್ಲಿ ಅವ್ರದ್ದು ಟ್ಯಾಟೂ ಪೋರ್ಟ್ರೇಟ್ ಮಾಡಿರೋದು ನಾನೇನೆ first and first time. So ಯಾರ್ಯಾರು ಗಿಲ್ಲಿ ಅವರನ್ನ ಪ್ರೀತಿ ಮಾಡೋರು ಇದಾರೋ, ಆಮೇಲೆ ಗಿಲ್ಲಿ ಅವ್ರ ಸಪೋರ್ಟರ್ ಇದಾರೋ, ಈ ವಿಡಿಯೋಗೊಂದು ಕಮೆಂಟ್ ಹಾಕಿ.
ಕೊಟ್ರೆ ಹಂಗೆ ತನಾರ್ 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 ಅನ್ಬಿಡ್ಬೇಕು ಹಂಗೆ ಮುದಾವಿ ತಂದು.
ಹೆಂಗೆ ವರ್ಕ್ ಹೆಂಗೆ ತಣಾರ್ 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 ಅಂತ ಬಂದೈತಾ ಇಲ್ಲ?
ತಡಾರ್ ತಡಾರ್ ಅಂತ ಬಂದ್ಬಿಡೈತಿ ವರ್ಕು.
ಬಿಗ್ ಬಾಸ್ ನಲ್ಲಿ ನಿಮಗೆ ಯಾರು ಫೇವರೇಟ್ ಕಂಟೆಸ್ಟೆಂಟ್ ಅಂತ ಹೇಳಿ ಈ ವಿಡಿಯೋಗೆ ಕಮೆಂಟ್ ಹಾಕಿ.